ಎರಡನೇದೇನು? ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕು. ಪ್ರಾರ್ಥನೆ ಮಾಡುವವನು ಸೇತುವೆ ಮೇಲೆ ನಿಂತ್ಕೊಂಡ ಹಾಗೆ. ಸೇತುವೆ ಮೇಲೆ ನಿಂತ್ಕೊಂಡವನಿಗೆ ನದಿಯ ನೀರು ತೊಂದರೆ ಕೊಡಲ್ಲ. ಹಾಗೆಯೇ ಪ್ರಾರ್ಥನೆಯನ್ನು ಮಾಡುವವನಿಗೆ ಜೀವನದ ದುಃಖಗಳು, ಕಷ್ಟಗಳು ತೊಂದರೆಯನ್ನು ಕೊಡಲ್ಲ. ಎರಡನೇದು. ಮೂರನೇದೇನು? ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಈ ಶುಚಿ ಅಶುಚಿ, ಸರಿ ತಪ್ಪು ಇವೆಲ್ಲ ಮನಸ್ಸಿನಲ್ಲೇ ತುಂಬಿಕೊಂಡಿವೆ. ಮೂರನೇದು. ನಾಲ್ಕನೇದು, ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು? ಜಪ ಧ್ಯಾನ ಮಾಡ್ಬೇಕು. ಎಷ್ಟು ಸಲ ಮಾಡ್ಬೇಕು? 2 ಸಲ. ಬೆಳಿಗ್ಗೆ ಸಂಜೆ ಜಪ ಧ್ಯಾನವನ್ನು ಮಾಡ್ಬೇಕು. ನಾಲ್ಕನೇದು. ಐದನೇದೇನು? ಇನ್ನೇನ್ ಮಾಡ್ಬೇಕು? ನಮ್ಮ ದೋಷಗಳನ್ನೇ ನೋಡ್ಕೋಬೇಕು. ನಿಮ್ಗೆ ನೋಡ್ಲೇಬೇಕಂತಿದ್ರೆ ನಿಮ್ ದೋಷನೇ ನೋಡ್ತಾ ಕೂತ್ಕೊಳ್ಳಿ, ಪರದೋಷ ನೋಡ್ಬೇಡಿ. ಅದು. ಆಮೇಲೆ ಏನು ವಾಕ್ಯ? ಯಾರೂ ಪರಕೀಯರಲ್ಲ, ಎಲ್ಲರೂ ಹೌದು ಹೌದು. ಶ್ರೀ.